ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ವೃಷಭ ರಾಶಿಯವರ ತಿಂಗಳ ಫಲ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಈ ತಿಂಗಳಲ್ಲಿ ಯಾವುದ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ, ಬಿಸ್ನೆಸ್ ವಹಿವಾಟುಗಳು, ದಾಂಪತ್ಯ, ವಿದ್ಯಾರ್ಥಿ ವರ್ಗ, ಆರೋಗ್ಯ, ಇವೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇದೊಂದು ಸಣ್ಣ ಪ್ರಯತ್ನ, ನಿಮ್ಮ ಹಾರೈಕೆ ಇರಲಿ. ಖಂಡಿತವಾಗಿ ನಾನು ಮುಂದೆ ಇದನ್ನೇ ಕೆಲಸ ಕೊಡ್ತೀನಿ, ಹೇಳ್ತಾ ಇರ್ತೀನಿ ಪ್ರತಿ ದಿವಸ. ವೃಷಭ ರಾಶಿ ನವೆಂಬರ್ ತಿಂಗಳು ನೋಡಿ, ರಾಶಿ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ನೀಚದಲ್ಲಿದ್ದಾಗ ಪಂಚಮ ಸ್ಥಾನದಲ್ಲಿರ್ತಕ್ಕಂಥ ಶುಕ್ರ ನಿಮ್ಮ ಬುದ್ಧಿಶಕ್ತಿ, ಆರೋಗ್ಯ ಹಾಗೆ ಹಣಕಾಸಿನ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇತ್ತು ಕೂಡ. ಟ್ರೇಡಿಂಗಲ್ಲಿ, ಸಾಫ್ಟ್ವೇರಲ್ಲಿ, ಮಕ್ಕಳ ವಿಚಾರದಲ್ಲಿ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಜಾಸ್ತಿ ಇರ್ತಕ್ಕಂಥದ್ದು. ಆದರೆ ಶುಕ್ರ ಈ ಬದಲಾವಣೆ ಅಂತ ನೋಡಿದ್ವಿ, ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸ್ವಸ್ಥಾನದ ವಿಚಾರ ಏನು? ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಮೊದಲನೇದಾಗಿ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಕಜಾಕತ್ತ. ಸಾಲದ ವಿಚಾರ ಬಾಧೆ ಇತ್ತು ಅಂತಕ್ಕಂಥವ್ರು ಸ್ವಲ್ಪ ಬಾಧೆಯಿಂದ ಮುಕ್ತರಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ ಶಾರ್ಟ್ ಪೀರಿಯಡ್ ಆಫ್ ಟೈಮ್. ಇದೊಂದು ಅವಕಾಶಗಳನ್ನು ನಿಮಗೆ ಶುಕ್ರ ಸ್ವಸ್ಥಾನದಲ್ಲಿ ಕೇವಲ ನೋಡಿ 2ನೇ ತಾರೀಕಿಂದ ಹತ್ತತ್ರ 22, 25ರವರೆಗೂ ಶುಕ್ರ ಅಲ್ಲೇ ಇರ್ತಾನೆ. ಆ ಒಂದು ಕಾಲಘಟ್ಟದಲ್ಲಿ ನೀವು ಸರಿಯಾದಂಥ ಸನ್ಮಾರ್ಗವನ್ನು, ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಅಥವಾ ಏನು ಬ್ಯಾಂಕಿಂದ ಲೋನ್ ಲಭ್ಯತೆ ಆಗ್ತಕ್ಕಂಥದ್ದು, ಇವೆಲ್ಲ ವಿಚಾರಗಳನ್ನು ನಿಮಗೆ ವೃಷಭ ರಾಶಿಯವರಿಗೆ ತಂದಿರ್ತದೆ. ಒಂದು ಸಣ್ಣ ಅನಾಲಿಸಿಸ್ ನೋಡಿ. ಆದರೆ ಧನಾಧಿಪತಿ ಆಗಿರ್ತಕ್ಕಂಥದ್ದು ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂಥದ್ದು ನಷ್ಟಾಧಿಪತಿ ಜೊತೆ ಕೂತಿದ್ದಾನೆ, ಇದು ಬಹಳ ಮುಖ್ಯ. ಕುಜನೊಟ್ಟಿಗೆ ಕೂತಿದ್ದಾನೆ. ಸಪ್ತಮ ಸ್ಥಾನ ಭಯಂಕರವಾಗಿ ವ್ಯಾಪಾರ ವಹಿವಾಟುಗಳಾಗ್ತದೆ, ಲಾಭವನ್ನು ಕೂಡ ಬರ್ತದೆ. ಆದರೆ ಉಳಿದಲೇ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಯಾಕೆ ದ್ವಾದಶಾಧಿಪತಿ ಜೊತೆಯಲ್ಲಿದ್ದಾನೆ, ಇದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಇಲ್ಲಿ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಎರಡು ವಿಚಾರಗಳಲ್ಲಿ, ದಾಂಪತ್ಯ ಹಾಗೂ ವ್ಯಾವಹಾರಿಕವಾಗಿ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ. ಸೆಗ್ಮೆಂಟ್ಸ್, ಒಂದು ಸೆಗ್ಮೆಂಟ್ಸ್ ಹೇಳ್ಬಿಡ್ತೀನಿ.
ಹಾಗೆ ಕೆಂಪು ಕಲ್ಸಕ್ಕರೆ ಅಥವಾ ಚನ್ನಂಗಿ ಬೇಳೆ, ಚನ್ನಂಗಿ ಬೇಳೆ ದಾನ, ಚನ್ನಂಗಿಗಳೇ ಮೈಸೂರು ದಾನ, ಇದನ್ನು ತಾವು ತೊಗರಿ ಬೇಳೆಯನ್ನು ದಾನ ಕೊಡ್ತಕ್ಕಂಥದ್ದು ಅನಾಥಾಶ್ರಮಗಳಿಗಾಗಿರ್ಬೋದು, ವೃದ್ಧಾಶ್ರಮಗಳಿಗಾಗಿರ್ಬೋದು. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ನಷ್ಟವನ್ನು ತಪ್ಪಿಸ್ತದೆ. ವೃಷಭ ರಾಶಿಯವರಿಗೆ ಒಳ್ಳೆಯ ಒಂದು ತಿಂಗಳ ಇರ್ತಕ್ಕಂಥದ್ದೇ ತೋರಿಸ್ತದೆ. ಇದು ಸಣ್ಣ ಪರಿಹಾರ. ಹಣಕಾಸು ಉಳಿತದೆ, ದಾಂಪತ್ಯದಲ್ಲೂ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಸಾಲದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ, ಆಮೇಲೆ ಅಭಿವೃದ್ಧಿಯ ಕಾರ್ಯಗಳಾಗ್ತಕ್ಕಂಥದ್ದು ಇರುತ್ತೆ. ಕ್ರಿಯೇಟಿವ್ ಒಂದು ವೃಷಭ ರಾಶಿಯವರಿಗೆ ತುಂಬ ಕ್ರಿಯೇಟಿವ್ ಕೆಲಸ ಕೂಡ ತುಂಬ ಸುಲಲಿತವಾಗಿ ನಡೀತದೆ. ಬಟ್ ಒನ್ ಥಿಂಗ್, ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಅಡಿಕ್ಷನ್ ಪ್ರಿಯರಾಗಿದ್ದರೆ, ಅಡಿಕ್ಷನ್ ಪ್ರಿಯ ಅಂದರೆ ಅರ್ಥಾತ್ ಏನು, ಚಟಕ್ಕೆ ದಾಸ್ಯರಾಗಿದ್ದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ಕಂಡುಬರ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗ್ತದೆ. ಅದನ್ನು ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು ಚಟಕ್ಕೆ ದಾಸರಾಗಿದ್ದರೆ. ಹಾಗೆ ಏಕೆಂದರೆ ಆರರ ಸ್ಥಾನ ಸ್ವಲ್ಪ ಈಗೋಸ್ಟಿಕ್ ನೇಚರ್, ಇದು ದಾಂಪತ್ಯದಲ್ಲಿ ವಿರಸ ತಂದೆ ತರ್ತದೆ. ಕೋಪವನ್ನು ನಿಯಂತ್ರಣದಲ್ಲಿಟ್ಕೋಬೇಕು. ಆರರ ಸ್ಥಾನ ಕೋಪವನ್ನು ನಿಯಂತ್ರಣ ಹಾಕೊಂಡ್ರೆ ಜಾಸ್ತಿ ಶುಗರ್ ಆಗ್ತದೆ, ಹಾಗೆ BP ಬಂದೇ ಬರುತ್ತೆ. Of course is a common sense. ಹಾಗಾಗಿ ವೃಷಭ ರಾಶಿ ಜಾಣ್ಮೆಯಿಂದ ಹೆಜ್ಜೆ ಇಡ್ತಕ್ಕಂಥದ್ದು, ಕೋಪವನ್ನು ನಿಯಂತ್ರಣ ಮಾಡ್ಕೊಳ್ತಕ್ಕಂಥದ್ದು, ತುಳಸಿ ನೀರನ್ನು ಸೇವನೆ ಮಾಡ್ಕೊಳ್ತಕ್ಕಂಥದ್ದು, ದುರ್ಗಾಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಅಥವಾ ಶಿವನ ಮಂತ್ರಗಳನ್ನು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಮಂತ್ರಗಳೇನು ಮಾಡುತ್ತೆ ಅಂದರೆ ಸಾತ್ವಿಕ ಹಾಗೆ ಒಳ್ಳೆಯ ಶುದ್ಧತೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಆ ವೃಷಭ ರಾಶಿ ನೋಡಿ, ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭಾಶುಭಗಳನ್ನು ಕಂಡು ಬರ್ತದೆ. ವಿದ್ಯಾರ್ಥಿ ವರ್ಗದವರ ವಿಚಾರಕ್ಕೆ ಬಂದಾಗ ಸ್ವಲ್ಪ ಮರ್ತೋಗ್ತಕ್ಕಂಥ ಕಾಂಬಿನೇಷನ್ ತೋರ್ತದೆ. ಚತುರ್ಥ ಭಾವದಲ್ಲಿ ಕೇತುವಿದ್ದಾನೆ, ಬಟ್ ಕೇತು is the ಮೋಕ್ಷಕಾರಕ ಅಂತ ಕರೆದ್ವಿ. ಮೋಕ್ಷವನ್ನು ಕೆಟ್ಟದ್ರಲ್ಲಿ ಕೊಟ್ಟರೆ ನಿಮಗೆ ಶುಭವಾಗ್ತದೆ, ಅದೇ ಒಳ್ಳೆದರಲ್ಲಿ ಮೋಕ್ಷವನ್ನು ಕೊಟ್ಟರೆ ಸ್ವಲ್ಪ ನೆಮ್ಮದಿ ಕಡಿಮೆ ಆಗ್ತದೆ. ಚತುರ್ಥ ಭಾವ ನೆಮ್ಮದಿ ಕೆಡಿಸ್ತದೆ. ಆದರೆ ಆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ಮನೆಗೆ ಕೈ ಹಾಕ್ತಾ ಇದ್ದೀನಿ, ನಾನು ಭೂಮಿ ಮನೆಗೆ ಕೈ ಹಾಕ್ತಾ ಇದ್ದೀನಿ, ಅರ್ಥಾತ್ ಒಂದು ವಾಹನ ಖರೀದಿ ಮಾಡ್ತಾ ಇದ್ದೇನೆ, ಅಥವಾ ಭೂಮಿಯ ವಿಚಾರಕ್ಕೆ ನಾನು ಮನೆ ಕಟ್ಟೋದಕ್ಕೆ ಲೋನು ಮತ್ತೊಂದು ಮಾಡ್ತಾ ಇದ್ದೀನಿ, ಈ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕೇತು ಚತುರ್ಥ ಅಂದರೆ ಭೂಮಿಗೆ ಕಾರಕ ಆಗಿರೋದ್ರಿಂದ ನಿಮಗೆ ಮನೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಕನ್ಸ್ಟ್ರಕ್ಷನ್ ವಿಚಾರದಲ್ಲಿ ಖಂಡಿತವಾಗಿ ಲಾಭ ಕೊಡ್ತದೆ. ದಶಮ ಸ್ಥಾನದಲ್ಲಿ ರಾಹು ಖಂಡಿತವಾಗಿ ಹೆಸರು ಕೀರ್ತಿ ಪ್ರತಿಷ್ಠೆ ಒಂದು ಜಾಸ್ತಿ ಮೇಲುಗೈ ಸಾಧಿಸೋಕ್ಕೆ ನೀವು ಹೇಳ್ತೀರಾ ನನ್ನದು ನಡಿಬೇಕು ಅಂತಕ್ಕಂಥದ್ದು ಇರ್ತದೆ. ಆದರೆ ಮನೆಯ ವಿಚಾರಕ್ಕೆ ಬಂದಾಗ ಖಂಡಿತವಾಗಿ ನೀವೇನೇನು ಕಾಂಟ್ರಾಕ್ಷನ್ ಇದ್ದೀರಾ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿ ಇರ್ತಕ್ಕಂಥವ್ರು ಇದ್ದೀರಾ, ಸ್ವಲ್ಪ ಮೇಲುಗೈ ಸಾಧಿಸ್ತಕ್ಕಂಥದ್ದು ಈ ಒಂದು ತಿಂಗಳು ಕಾಣಿಸ್ತದೆ. ಹಾಗೆ ವೃಷಭ ರಾಶಿಯಲ್ಲಿದ್ದಿ ಇರ್ತಕ್ಕಂಥವ್ರು ವಿದ್ಯಾರ್ಥಿಗಳ ವಿಚಾರಕ್ಕೆ ಬಂದಾಗ ವಿದ್ಯಾರ್ಥಿಗಳು ಕೂಡ ಖಂಡಿತ ಶುಭತ್ವ ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಹಲವಾರು ರಿಪಿಟೇಷನ್ಸ್ ಮಾಡಿ, ಹಲವಾರು ರಿಪಿಟೇಷನ್ ಸುಮ್ಮನೆ ನಾನು ಓದ್ತಾ ಇದ್ದೀನಿ ಅದಕ್ಕೆ ತಳ ಇಲ್ಲ ಬುಡ ಇಲ್ಲ ಹಂಗೆ ಓದಬೇಡಿ. ಜಸ್ಟ್ ಸರಿಯಾಗಿ ತಿಳ್ಕೊಂಡು ಓದ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಆ ವೃಷಭ ರಾಶಿ ವಿದ್ಯಾರ್ಥಿಗಳಿಗೆ ಖಂಡಿತವಾಗಿ ಗಣಪತಿಯ ಪ್ರಾರ್ಥನೆ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಚಾಂಟ್ ಮಾಡಿ, ಗಣಪತಿ ದೇವಸ್ಥಾನಗಳಿಗೆ ಹೋಗಿ, ಸಾಧ್ಯವಾದರೆ ಕಪ್ಪು ನಾಯಿಗಳಿಗೆ ಸಿಹಿ ರೊಟ್ಟಿಯನ್ನು ಕೊಡಿ. ಇದು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷತೆಯನ್ನು ಕೊಡ್ತದೆ. ಹಾಗೆ ವೃಷಭ ರಾಶಿ ಹೊಸದಾಗಿ ಕೆಲಸ ಹುಡುಕ್ತಾ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಕೆಲಸದ ವಿಚಾರದಲ್ಲಿ ಮೇಲುಗೈ ಸಾಧಿಸ್ತೀರಿ. ಖಂಡಿತವಾಗಿ ಭಾಳ ವಿಶೇಷತೆ ಇರುತ್ತೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಲಭ್ಯತೆ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ದಾಂಪತ್ಯದ ವಿಚಾರಕ್ಕೆ, ಪ್ರೀತಿಯ ವಿಚಾರಕ್ಕೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೂ ಚೆನ್ನಾಗಿರ್ತದೆ, ಒಳ್ಳೆಯ ಶುಭತ್ವ ಇರ್ತದೆ. ಆದರೆ ಕೆಲವೊಂದು ಬಾರಿ ಸಮಸ್ಯೆಗಳು ಕುಜನಿಂದ ಬರ್ತಕ್ಕಂಥದ್ದಿರೋದ್ರಿಂದ ನಿಮಗೆ ಆಲ್ರೆಡಿ ತಿಳಿಸಿದ್ದೇನೆ. ಹಾಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ನೋಡಿ, ಯಾರಾದರೂ ಈ ಗರ್ಭಿಣಿ ಸ್ತ್ರೀಯರಿದ್ದಾರೆ, ನಾನು ಸಂತಾನ ಕ್ಯಾರಿ ಅಂದರೆ ನಾನು ಪ್ರೆಗ್ನೆನ್ಸಿ ಇದ್ದೀನಿ ಗುರುಗಳೇ ಅಂತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ಸಣ್ಣ ಪುಟ್ಟ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಖಂಡಿತ ಶುಭತ್ವ ಆಗ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿರ್ತಕ್ಕಂಥವ್ರು ಈ ನಾನು ಗರ್ಭಿಣಿ ಸ್ತ್ರೀಯರಾಗಿದ್ದೀನಿ ಅಂದರು ಶಿವಶಿವ ಸುಬ್ರಹ್ಮಣ್ಯ ಹರ ಹರ ಸುಬ್ರಹ್ಮಣ್ಯ ಮಂತ್ರಗಳನ್ನು ಪಠನೆ ಮಾಡ್ಕೊಳ್ಳಿ, ಖಂಡಿತ ಶುಭತ್ವ ಆಗುತ್ತೆ. ನೀವೇನಾದರೂ ಒಂದು ಅಥಾರಿಟಿಯಲ್ಲಿದ್ದೀರಿ ಅಂತಕ್ಕಂಥವ್ರು ಕೆಲಸದಲ್ಲಿ ವಿಚಾರದಲ್ಲಿ ಪರ್ಮನೆಂಟು ಹಾಗೆ ಅಥಾರಿಟಿಯನ್ನು ನಡೆಸ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಸರ್ಕಾರದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಆಗ್ತದೆ. 15ರ ತಾರೀಕು ಆದ ನಂತರ ಸೂರ್ಯ ಸಹಿತವಾಗಿ ಸಪ್ತಮ ಸ್ಥಾನಕ್ಕೆ ಬರ್ತದೆ. ಇಲ್ಲಿ ಸಪ್ತಮ ಸ್ಥಾನಕ್ಕೆ ಬಂದಾಗ ಸ್ವಲ್ಪ ಮಟ್ಟಿಗೆ ನಿಮ್ಮ ಬದಲಾವಣೆಗಳಾಗ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ಬದಲಾವಣೆಗಳು ಅದರಲ್ಲಿ ಎಕ್ಸ್ಪೆಷಲಿ ವ್ಯಾಪಾರ ಚೆನ್ನಾಗಿ ನಡೀತದೆ, ಆದರೆ ದಾಂಪತ್ಯ ಸಮಸ್ಯೆ ಕೊಟ್ಬಿಡುತ್ತೆ. ಮಧ್ಯಭಾಗದ ನಂತರ ಇವೆಲ್ಲ ನಡೀತಕ್ಕಂಥದ್ದು ಇರ್ತದೆ. ಹಾಗೆ ಸಾಧ್ಯವಾದಷ್ಟು ಸಹಿತ ಆ ವೃಷಭ ರಾಶಿಯವರಿಗೆ ತೃತೀಯಾತ್ ಭಾವ ಗುರುವಿದ್ದಾನೆ, ಅದು ಕೂಡ ವಕ್ರನಾಗಿರೋದ್ರಿಂದ ಏನಾಗ್ತದೆ, ವಕ್ರಗತಿಗೆ ಜಾರ್ತಾನೆ 5ನೇ ತಾರೀಕು. ಹಲವಾರು ಪ್ರಯತ್ನಗಳನ್ನು ಮಾಡಬೇಕಾಗುತ್ತೆ. ತೃತೀಯ ಭಾವ ಕಷ್ಟದ ಭಾವ ಅಂತ ಕೂಡ ನೋಡಿದ್ವಿ. ತೃತೀಯ ಭಾವ ಸಣ್ಣ ಒಂದು ಟ್ರಾವೆಲಿಂಗ್ ಭಾವ ಅಂತ ನೋಡ್ತೀವಿ. ಇಲ್ಲಿ ಸ್ವಲ್ಪ ನಿಧಾನಗತಿ ಆಗ್ತಕ್ಕಂಥದ್ದು ಜಾಸ್ತಿ ತೋರ್ತದೆ. ಆದರೂ ಕೂಡ ವೃಷಭ ರಾಶಿಯವರ ಗ್ರಹಸ್ಥಿತಿಗಳನ್ನು ನೋಡಿದಾಗ 80% ಶುಭತ್ವವನ್ನು ಕಾಣ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ಸಿಟ್ಟನ್ನು ನಿಯಂತ್ರಣದಲ್ಲಿಟ್ಟುಕೊಳ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ನಾನೀಗಾಗಲೇ ಹೇಳಿದಾಗೆ ಕೋಪವನ್ನು ನಿಯಂತ್ರಣದಲ್ಲಿ ಮಾಡ್ಕೊಳ್ಳಿ. ಹಾಗೆ ಅಡಿಕ್ಷನ್ನ ದೂರ ಇಟ್ಕೊಳ್ತಕ್ಕಂಥದ್ದು, ಅಡಿಕ್ಷನ್ ಕೋಪನೂ ಒಂಥರ ಅಡಿಕ್ಷನ್, ಇದಕ್ಕಿದ್ದಾಗೆ ಮೋಸ, ಇದಕ್ಕಿದ್ದಾಗೆ ಕೋಪ ಬರ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನು ಪಾಲನೆ ಮಾಡಿಕೊಂಡ್ರೆ ಸುಗಮವಾಗಿರ್ತಕ್ಕಂಥ ತಿಂಗಳನ್ನು ತಾವು ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತಪ್ಪೇನೂ ಇಲ್ಲ.
ಖಂಡಿತವಾಗಿ ಹಲವಾರು ಪ್ರಯತ್ನಗಳ ನಂತರ ಸಕ್ಸಸ್ ರೇಟನ್ನು ಜಾಸ್ತಿ ಕೊಡುತ್ತೆ. ಈ ವಾಹನ ಚಾಲಕರಿಗೆ ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು, ಈ ದಿನ ಬಾಡಿಗೆ ಕಡಿಮೆ ಬರ್ತಕ್ಕಂಥದ್ದು ಈ ಒಂದು ಮಾಸದಲ್ಲಿ ಕಂಡು ಬರ್ತಾ ಇದೆ. ರಾಯರ ಅನುಗ್ರಹವನ್ನು ಪಡೀರಿ ಅಂತಕ್ಕಂಥವರೆಲ್ಲ ಸಹಿತವಾಗಿ ಸನ್ನಿಧಾನವನ್ನು, ರಾಯರ ಸನ್ನಿಧಾನ, ಗುರುತತ್ವ ಇರ್ತಕ್ಕಂಥ ಸನ್ನಿಧಾನಗಳು, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠನೆ ಮಾಡಿಕೊಳ್ಳಿ. ಖಂಡಿತವಾಗಿ ಶುಭವಾಗ್ತದೆ, ನಿಮಗೆ ರಾಯರ ಅನುಗ್ರಹ ಲಭ್ಯವಾಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.